ವಿರೂಪಾಕ್ಷಪುರ ಅನ್ನುವ ಗ್ರಾಮದಲ್ಲಿ Anamika ಶಾರದಾ ಅನ್ನುವ ಅತ್ತೆ ಸೊಸೆಯರಿದ್ದರು. ಅವರಿಗೆ ಬಜ್ಜಿಗಳ ವ್ಯಾಪಾರವಿತ್ತು. ಅದು ಬಹಳ ಚೆನ್ನಾಗಿ ನಡೀತಾ ಇತ್ತು. ಅದರಿಂದ ಅವರು ತುಂಬಾ ದುಡ್ಡು ಸಂಪಾದಿಸ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅಂಕಯ್ಯ ಅನ್ನುವ ವ್ಯಕ್ತಿ ಆ ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾನೆ. ಶಾರದಮ್ಮನವರೇ, ನಾನು ಕೂಡ bajji ವ್ಯಾಪಾರ ಮಾಡ್ಬೇಕು ಅಂದ್ಕೋತಾ ಇದ್ದೀನಿ ನಿಮ್ಮ ಮನೆ ಎದುರಿಗೆ. ನಿಮಗೆ ಎಂತಹ ಅಭ್ಯಂತರ ಇಲ್ವಲ್ಲ? ಅದೇನ್ರಿ ಅಭ್ಯಂತರವಿಲ್ದೆ ಹೇಗಿರುತ್ತೆ? ನಾವು ಎಷ್ಟೋ ಕಾಲದಿಂದ ವ್ಯಾಪಾರ ಮಾಡ್ಕೋತಾ ಇದ್ದೀವಿ. ನಮ್ಗೆ ಪೋಟಿಯಾಗಿ ಬಂದ್ರೆ ನಮ್ಗೆ ನಷ್ಟವಾಗುತ್ತಲ್ಲ. ನೀವು ಮತ್ತೇನಾದ್ರೂ ವ್ಯಾಪಾರ ಇಟ್ಕೋಬಹುದಲ್ಲ? ಮತ್ತೊಂದು ವ್ಯಾಪಾರ ನಾನೇನು ಮಾಡ್ಬೇಕು ಅನ್ಕೋತಾ ಇಲ್ಲ, ಇದೇ ಮಾಡ್ಬೇಕು ಅಂತಿದ್ದೀವಿ. ಅದಕ್ಕಂತ ಮೊದಲೇ ಒಂದ್ ಮಾತು ಹೇಳೋಣ ಅಂತ ಬಂದೆ. ನೀವು ಹೌದಂದ್ರು ಇಲ್ಲ ಅಂದ್ರು ನಾನು ಮಾತ್ರ ವ್ಯಾಪಾರ ಮಾಡೋದು ಮಾಡೋದೇನೆ ಎಂದು ಅವರು ಎಷ್ಟು ಹೇಳಿದ್ರು ಅವರ ಮಾತನ್ನು ಕೇಳಲಿಲ್ಲ. ಅವರಿಗೆ ಪೈಪೋಟಿಯಾಗಿ ವ್ಯಾಪಾರ ಶುರು ಮಾಡ್ತಾನೆ. 2 ದಿನ ಕಳೆಯುತ್ತದೆ. ಅಮ್ಮ Anamika, ನಮಗೆ ಪೈಪೋಟಿಯಾಗಿ ವ್ಯಾಪಾರ ಇಟ್ಟ ಚೆನ್ನಾಗಿದೆ, ಪಾಪ ರುಚಿ ಚೆನ್ನಾಗಿಲ್ಲ ಅಂತ ಜನವೆಲ್ಲ ಹೋಗದೆ ಬಿಟ್ರಂತೆ. ನಮ್ಮ ಹತ್ರ ಬಂದವರು ನಿನ್ನೆ ಹೇಳ್ತಾ ಇದ್ರು, ಕೇಳ್ದೆ. ಆ ಮಾತುಗಳನ್ನ ನಾನು ಕೂಡ ಕೇಳ್ದೆ ಅತ್ತೆ. ವ್ಯಾಪಾರ ಬೇಡ ಅಂತ ನಾವೆಷ್ಟು ಹೇಳಿದ್ರು ಕೇಳಲಿಲ್ಲ. ಅವರ ಕರ್ಮ ಅವರು ಅನುಭವಿಸ್ತಾರೆ ಬಿಡಿ ಎಂದು ಅಂದುಕೊಳ್ಳುತ್ತಾ ಇರುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. 2 ದಿನದ ನಂತರ ಅವನು ಬಜ್ಜಿಗಳ ವ್ಯಾಪಾರ ಇಡ್ತಾ ಇರ್ಲಿಲ್ಲ. ಅವನ ವ್ಯಾಪಾರ ಸಾಗುತ್ತಾ ಇಲ್ಲ ಅಂತ ಆ ವ್ಯಾಪಾರ ಮಾಡ್ತಾ ಇಲ್ವೇನೋ ಅಂತ ಅಂದ್ಕೋತಾರೆ ಅತ್ತೆ ಸೊಸೆಯರು. ಆ ನಂತರದ ದಿನ ಒಂದು ದೊಡ್ಡ ಗಾಡಿಯನ್ನು ತೆಗೆದುಕೊಂಡು ಅವರ ಮನೆ ಮುಂದೆ ತಂದಿಡುತ್ತಾನೆ ಆ ವ್ಯಕ್ತಿ. ಒಂದು ಪ್ಲೇಟ್ bajji 10 ರೂಪಾಯಿ ಮಾತ್ರನೇ, ಪ್ಲೇಟ್ಗೆ 4 ಬಜ್ಜಿಗಳು ಅಂತ ಬೋರ್ಡ್ ಇಡ್ತಾನೆ. ಅಷ್ಟೇ ಅಲ್ಲದೆ ಒಳ್ಳೆ ಅಡಿಗೆ ಮಾಸ್ಟರ್ ಅನ್ನು ಕೂಡ ಕರ್ಕೊಂಡ್ ಬರ್ತಾನೆ. ಇನ್ನು Anamika ಅವರ ಹತ್ರಕ್ಕೆ ಬರುವವರೆಲ್ಲರೂ ಅವನ ಹತ್ರವಿರುವ ಬೋರ್ಡ್ ನೋಡಿ ಅಲ್ಲಿಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಮೇಲಾಗಿ ಹೊಸ ಅಡಿಗೆ ಮಾಸ್ಟರ್ ಚೆನ್ನಾಗಿ ಮಾಡುತ್ತಾನೋ ಏನೋ ಎಂದು ಅಲ್ಲಿಗೆ ಹೋಗಿದ್ದರಿಂದ ನಿಜವಾಗಿಯೂ ಅವನ ಮಾಡುವ ಅಡಿಗೆ ಬಹಳ ರುಚಿಯಾಗಿರುತ್ತೆ ಅಂತ ಅಲ್ಲಿಗೆ ಬಂದವರೆಲ್ಲ ಸಂತೋಷದಿಂದ ತಿಂತಾ ಇರ್ತಾರೆ. ಆ ದಿನ Anamika ಅವರ ವ್ಯಾಪಾರ ತುಂಬಾ ಏಟು ತಿನ್ನುತ್ತೆ. ಅತ್ತೆ ಸೊಸೆಯರಿಬ್ರು ಬಹಳ ದುಃಖ ಪಡ್ತಾರೆ. ಆ ದಿನ ಸಾಯಂಕಾಲ ಅಂಕಯ್ಯ Anamika ಅವರನ್ನು ಬೇಕು ಅಂತ ಕೇಳಿಸುವ ಹಾಗೆ, ಒಂದು ತಿಂಗಳ ನಡೀತು ಅಂದ್ರೆ ಪಾಪ ನಮಗೆ ಪೈಪೋಟಿಯಾಗಿರೋ ವ್ಯಾಪಾರಗಳೆಲ್ಲ ಬಿದ್ದು ಹೋಗುತ್ತೆ, ಇಲ್ಲ ಅಂದ್ರೆ ಈ ದಿನ ಬಹಳ ನಷ್ಟ ಬಂದಿದೆ ಅನ್ನೋ ಹಾಗಿದೆ ಎಂದು ಅವರನ್ನು ಅವಮಾನಿಸಿದ ಹಾಗೆ ಮಾತನಾಡಿ ಒಳಗಡೆಗೆ ಹೊರಟು ಹೋಗುತ್ತಾನೆ. ಅವನು ಬೇಕು ಅಂತಲೇ ಹೀಗೆ ಮಾಡ್ತಾ ಇದ್ದೇನೆ ಅತ್ತೆ, ಬಿಟ್ಟು ಬಿಡಿ. ಒಂದು ವೇಳೆ ನಿಜವಾಗಿ ಅವನು ಹೇಳಿದ್ದೇ ನಡೆದ್ರೆ ನಾವು ಇನ್ನೇನಾದ್ರೂ ವ್ಯಾಪಾರ ಶುರು ಮಾಡಬಹುದು. ಶಾರದಾ ಸರಿ ಅನ್ನುವ ಹಾಗೆ ಉತ್ತರ ಹೇಳ್ತಾಳೆ. ಅತ್ತೆ, ಬಹಳ ಬಜ್ಜಿಗಳು, ಇದನ್ನ ಯಾರಿಗಾದ್ರೂ ಕೊಡೋಣ್ವಾ? ಅದಕ್ಕೆ ಶಾರದಾ ಸರಿ ಅನ್ನುತ್ತಾಳೆ. ಇನ್ನು ಅದನ್ನು ತೆಗೆದುಕೊಂಡು ಯಾರಾದರೂ ಕಾಣಿಸುತ್ತಾರೋ ಏನೋ ಎಂದು ನೋಡುತ್ತಾ ಇರ್ತಾರೆ. ಇಷ್ಟರಲ್ಲಿ ರೋಡ್ ಪಕ್ಕದಲ್ಲಿ ಒಬ್ಬ ಮುದುಕ ವ್ಯಕ್ತಿ ಬಹಳ ಚಳಿಗೆ ನಡುಗುತ್ತಾ ಹಸುವೆ ಹಸುವೆ ಅಂತ ಇರ್ತಾನೆ. Anamika ಶಾರದಾ ಇಬ್ಬರು ಅಲ್ಲಿಗೆ ಹೋಗಿ ಆ ವ್ಯಕ್ತಿ ತಿನ್ನೋದಿಕ್ಕೆ ಬಜ್ಜಿಗಳನ್ನು ಕೊಡ್ತಾರೆ. ಅವನು ಅದನ್ನು ತೆಗೆದುಕೊಂಡು, ನೀವ್ ಇಲ್ಲಿಗೆ ಬರ್ತೀರಿ ಅಂತ ಆ ಭಗವಂತ ಹೇಳ್ದ, ನೀವ್ ಇಲ್ಲಿಗೆ ಬಂದ್ರೆ ಇದು ಕೊಡು ಅಂತ ಹೇಳಿದಾನೆ ಎಂದು ಮೀರ ಮೀರ ಮಿಂಚೋ ಒಂದು ಕಲ್ಲನ್ನು ಕೊಡುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಆಶ್ಚರ್ಯದಿಂದ ಅದನ್ನು ತೆಗೆದುಕೊಂಡು ಇದು ವಜ್ರನಾ ಅಂತ ಕೇಳ್ತಾರೆ. ಏನೋ ಆ ಭಗವಂತನಿಗೆ ಗೊತ್ತಿರ್ಬೇಕು.
ಪಾಪ ಅವನಿಗೇನೋ ಬುದ್ಧಿ ಸ್ಥಿಮಿತದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ಇದೇನೋ ನಮ್ಗೇನಕ್ಕೆ ಬಿಡು, ತಿರುಗಿ ಕೊಟ್ಬಿಡು. Anamika ಸರಿ ಎಂದು ಅದನ್ನ ತೆಗೆದುಕೋ ಅಂತ ಅವನಿಗೆ ಹೇಳ್ತಾ ಇರುವಾಗ ಅವನು ಬೇಡ ಬೇಡ, ಇದು ನಿಮಗೆ ಸ್ವಂತವಾಗಬೇಕು ಅಂತ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅವರು ಅದನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಇಷ್ಟರಲ್ಲಿ ಭವ್ಯ ನವ್ಯ ಇಬ್ಬರು ಮನೆಗೆ ಬರುತ್ತಾರೆ. ಅಮ್ಮ, ನೀವು ಎಲ್ಲಿಗೆ ಹೋಗಿದ್ರಿ? ಇಲ್ಲಿ ಬಹಳ ದೊಡ್ಡ ಗಲಾಟೆ ನಡೀತು. ಅಂಕಯ್ಯ ತಾತ ಇಲ್ಲಿಗೆ ಬಂದು ತಂದೆಯವರ ಜೊತೆ ತುಂಬಾ ಜಗಳವಾಡಿದ್ರು. ಯಾಕೆ, ಏನ್ ನಡೀತು? ಅವನ ವ್ಯಾಪಾರಕ್ಕೆ ನಾವು ಅಡ್ಡವಾಗಿದ್ದೀವಿ ಅಂತೆ, ಅದಕ್ಕೆ ಇದುವರೆಗೂ ಬಹಳ ದೊಡ್ಡ ಜಗಳ ಮಾಡಿ ಹೊರಟೋಗಿದ್ದಾನೆ. ಆ ಮಾತನ್ನು ಕೇಳಿ ಅವರಿಬ್ಬರಿಗೂ ಬಹಳ ಕೋಪ ಬರುತ್ತೆ. ಯಾರ ವ್ಯಾಪಾರಕ್ಕೆ ಯಾರು ಅಡ್ಡವಾಗಿದ್ದಾರೋ ಅಂತ ಎಲ್ರಿಗೂ ಗೊತ್ತಲ್ಲ ಅಂತ ಅವರಲ್ಲಿ ಅವರೇ ಮಾತನಾಡಿಕೊಂಡು ಅವನ ಹತ್ರಕ್ಕೆ ಜಗಳಕ್ಕೆ ಹೋಗ್ಬೇಕು ಅಂದ್ಕೋತಾರೆ. ಇಷ್ಟರಲ್ಲೇ ಪ್ರಸಾದ್ ರಮೇಶ್ ಇಬ್ಬರು ಅಲ್ಲಿಗೆ ಬಂದು ಅವರನ್ನು ಅಡ್ಡಪಡಿಸಿ ಒಳಗಡೆಗೆ ಕರೆದುಕೊಂಡು ಹೋಗುತ್ತಾರೆ. ಒಳಗಡೆಗೆ ಹೋದ ಮೇಲೆ, ಹಾಗೆ ಕುಡಿದು ಬಂದು ಹೀಗೆ ಮಾತಾಡೋದು ಸರಿಯಾದ ಪದ್ಧತಿ ಅಲ್ಲ. ನೀವಿದ್ದೀರಾ ಇದ್ರಿಂದ ಸರಿ ಹೋಯ್ತು. ಒಂದು ವೇಳೆ ನೀವಿಲ್ದಿದ್ರೆ, ನಾವು ಮಾತ್ರವೇ ಇದ್ದಿದ್ರೆ ನಮ್ ಜೊತೆ ಕೂಡ ಹಾಗೆ ಜಗಳವಾಡ್ತಿದ್ದ ಅಲ್ಲ. ತಪ್ಪು ಮಾಡಿದ್ದು ಅವನು ಮತ್ತೆ ನಮ್ಮನ್ನಂತ ಇದ್ದಾನೆ. ಸರಿ ಬಿಡಮ್ಮ, ಭಗವಂತ ಎಲ್ಲ ನೋಡ್ತಾ ಇದ್ದಾನೆ, ಅವನೇ ನೋಡ್ಕೋತಾನೆ ಬಿಡು, ಬಿಟ್ಬಿಡು ಎಂದು ಅವರಿಗೆ ಸಮಾಧಾನ ಹೇಳುತ್ತಾನೆ. ಅವರು ಕೂಡ ಸರಿ ಅನ್ನುವ ಹಾಗೆ ಸುಮ್ಮನೆ ಇರುತ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಪ್ರತಿದಿನ ಕೂಡ ಅವನ ಕಾರಣದಿಂದ ಅವರಿಗೆ ನಷ್ಟವಾಗ್ತಾ ಇರುತ್ತದೆ. ಅತ್ತೆ ಸೊಸೆಯರ ವ್ಯಾಪಾರ ಸರಿಯಾಗಿ ನಡೀತಾ ಇರ್ಲಿಲ್ಲ. ಇನ್ನು ಅತ್ತೆ ಸೊಸೆಯರಿಬ್ರು ಬಹಳ ದುಃಖ ಪಡ್ತಾ ಇರ್ತಾರೆ. ಅಜ್ಜಿ, ಅಮ್ಮ, ನೀವು ಹೀಗೆ ದುಃಖ ಪಡ್ತಾ ಇದ್ರೆ ನಾವು ನೋಡಲಾರ್ದೆ ಹೋಗ್ತಾ ಇದ್ದೀವಿ. ಹೌದಮ್ಮ, ನಿಜಕ್ಕೂ ಆ ವ್ಯಾಪಾರ ನಮಗ್ ಬೇಡ. ನಿನ್ನೆ ಕೂಡ ಅವನು ನನ್ ಜೊತೆ ಜಗಳ ಮಾಡ್ದ. ಮಗನ್ ಜೊತೆ ಹೋಗ್ತಾ ಇರ್ಬೇಕಾದ್ರೆ ಪ್ರತಿದಿನ ಜಗಳ ಮಾಡ್ತಾನೆ. ಈ ಕಷ್ಟ ನಮಗೇನಕ್ಕೆ ಹೇಳು? ಈ ಮಾತು ಕೇಳುತ್ತಲೇ ಅತ್ತೆ ಸೊಸೆಯರಿಬ್ಬರಿಗೂ ಬಹಳ ಕೋಪ ಬರುತ್ತೆ. ಯಾಕೆ ಅವನು ಹೀಗೆ ಮಾಡುತ್ತಾ ಇದ್ದಾನೆ ಅಂತ ಜಗಳ ಏಕೆ ಅನ್ನುವ ಹಾಗೆ ಅವರು ವ್ಯಾಪಾರ ಬಿಡಲಿಕ್ಕಾಗಿ ಬರುತ್ತದೆ. ಇದೇ ಸರಿಯಾಗಿ ಅನು ಎಂದು ತಿಳಿದುಕೊಂಡ ಅಂಕಯ್ಯ ಅವನ ವ್ಯಾಪಾರ ಬಹಳ ಮುಂದೆ ನಡೆಸುವ ಹುನ್ನಾರದಲ್ಲಿರುತ್ತಾನೆ. ಅವನ ವ್ಯಾಪಾರ ಚೆನ್ನಾಗಿ ನಡೀತಾ ಇರುತ್ತದೆ. ಬಹಳ ದುಡ್ಡು ಸಂಪಾದಿಸ್ತಾ ಇರ್ತಾನೆ. Anamika ಅವರಿಗೆ ವ್ಯಾಪಾರವಿಲ್ಲದೆ ಇದ್ದುದರಿಂದ ರೇಟ್ ಕೂಡ ಬಹಳ ಹೆಚ್ಚಿಸುತ್ತಾನೆ. ಆದ್ರೂ ಕೂಡ ಜನಗಳು ಆ ರುಚಿಗೆ ಮತ್ತೆ ಅಲ್ಲಿಗೆ ಹೋಗ್ತಾ ಇರ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. ನಿತ್ಯ ವರ್ಷದ ಸಾಮಾನುಗಳಿಗೆ ರೇಟುಗಳು ಬಹಳ ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಎಣ್ಣೆ ರೇಟು ಬಹಳ ಹೆಚ್ಚಾಗಿದ್ದರಿಂದ ಆ ಸಮಯದಲ್ಲಿ ಅಂಕಯ್ಯ ರೇಟನ್ನು ಮತ್ತಷ್ಟು ಹೆಚ್ಚಿಸುತ್ತಾನೆ. ಆಗ ಅವನ ವ್ಯಾಪಾರ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೂ ಕೂಡ ವ್ಯಾಪಾರ ನಡೀತಾನೆ ಇರುತ್ತದೆ. ಇದು ಹೀಗಿರುವಾಗ Anamika ಶಾರದ ಇಬ್ಬರು ಒಂದು ದಿನ ಮಾತನಾಡಿಕೊಳ್ತಾ ಇರ್ತಾರೆ. ಇಂಥ ಕಾಲದಲ್ಲಿ ನಾವು ವ್ಯಾಪಾರ ನಡೆಸೋದು ಬಹಳ ಕಷ್ಟವಾಗಿರ್ತಾ ಇತ್ತು. ನಿತ್ಯವಸರದ ಸಾಮಾನಿನ ರೇಟ್ ಹೆಚ್ಚಾಗ್ತಾ ಇದೆ. ಎಣ್ಣೆ ರೇಟ್ ನೋಡಿದ್ರೆ ತುಂಬಾ ಹೆಚ್ಚಾಗಿದೆ. ನಾವು ಮೊದಲೇ ವ್ಯಾಪಾರ ಬಿಟ್ಟಿದ್ದು ಒಳ್ಳೇದಾಯ್ತು. ನಾವು ಬಿಟ್ಬಿಟ್ವಿ. ಆದ್ರೆ ಅಂಕಯ್ಯ ಮಾತ್ರ ಬಹಳ ಚೆನ್ನಾಗಿ ವ್ಯಾಪಾರ ಮಾಡ್ಕೋತಾ ಸಂತೋಷವಾಗಿದ್ದಾನೆ. ಅವರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ನವ್ಯ ಭವ್ಯರಿಗೆ ಆ ದಿನ ಆ ಮುದುಕ ವ್ಯಕ್ತಿ ಬಹುಮಾನವಾಗಿ ಕೊಟ್ಟ ಮಿರಮಿರ ಮಿಂಚುವ ಕಲ್ಲು ಕಾಣಿಸುತ್ತೆ. ಅದನ್ನು ತೆಗೆದುಕೊಂಡು ಆಡಿಕೊಳ್ಳುತ್ತಾ ಅವರು ಒಂದು ನೀರಿನಲ್ಲಿ ಬಿಸಾಕುತ್ತಾರೆ.
ಭವ್ಯ, ಈಗ ನಮ್ಮ ಆಟ ಆಡ್ಕೊಳ್ಳೋಣ, ಇದು ನೀರಲ್ಲ ಎಣ್ಣೆ ಅಂದ್ಕೊಂಡು ಸ್ವಲ್ಪ ಹಿಟ್ಟಾಕೋಣ ಎಂದು ಅಂದುಕೊಳ್ಳುತ್ತಾ ಅಲ್ಲೇ ಇರುವ ಹಿಟ್ಟನ್ನು ತೆಗೆದುಕೊಂಡು ಬಂದು ಹಾಕುತ್ತಾರೆ. ಆಶ್ಚರ್ಯದಿಂದ ಆ ನೀರಿನಲ್ಲಿ ಹಿಟ್ಟು ಬಿದ್ದು ಎಣ್ಣೆ ಹಾಗೆ ಕುದಿಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಅವರು ಭಯಪಟ್ಟು ಹೋಗುತ್ತಾರೆ. ಅಮ್ಮ ಅಮ್ಮ ಅಂತ ಕೇಕೆ ಹಾಕುತ್ತಾರೆ. Anamika ಶಾರದ ಏನೋ ನಡೆಯುತ್ತಿದೆ ಅಂತ ಗಾಬರಿಯಿಂದ ಅಲ್ಲಿಗೆ ಹೋಗುತ್ತಾರೆ. ಕಣ್ಣ ಮುಂದೆ ನಡೆಯುತ್ತಾ ಇರುವುದನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇದು ಆ ದಿನ ನಮ್ಗೆ ಒಬ್ಬ ವ್ಯಕ್ತಿ ಕೊಟ್ಟಿದ್ದಲ್ಲ, ಇದು ಮಾಯಾಶಕ್ತಿವಿರುವ ವಜ್ರ, ಅದಕ್ಕೆ ನೀರು ಹೀಗೆ ಕುದಿದು ಎಣ್ಣೆ ಹಾಗೆ ಹೋಗಿ ಬಂದಿದೆ. ಇದೇ ದೊಡ್ಡ ಅವಕಾಶ, ನಾವು ವ್ಯಾಪಾರ ಮತ್ತೆ ಶುರು ಮಾಡೋಣ. ಅವನ ಜೊತೆ ಜಗಳವಿಲ್ಲದೆ ನಾವು ಸ್ವಲ್ಪ ದೂರದಲ್ಲಿ ವ್ಯಾಪಾರ ಇಟ್ಕೊಳ್ಳೋಣ ಎಂದು ಅಂದುಕೊಳ್ಳುತ್ತಾರೆ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾರೆ. ಇಬ್ಬರು ಸೇರಿ ವ್ಯಾಪಾರ ಶುರು ಮಾಡುತ್ತಾರೆ. ಆ ಮಿರಮಿರ ಮಿಂಚುವ ಕಲ್ಲನ್ನು ನೀರೊಳಗೆ ಹಾಕಿ ಬಜ್ಜಿಯನ್ನು ಮಾಡ್ತಾ ಇರ್ತಾರೆ. ಚೆನ್ನಾಗಿ ಬೆಂದ ನಂತರ ಅದನ್ನು ಪಕ್ಕಕ್ಕೆ ತೆಗೆಯುತ್ತಾ ಬಂದವರಿಗೆ ಅದನ್ನ ಕೊಡ್ತಾ ಇರ್ತಾರೆ. ರೇಟು ಕಡಿಮೆ ಆಗಿದ್ದರಿಂದ ಮೇಲಾಗಿ ಅದ್ಭುತವಾದ ರುಚಿ ಇದ್ದುದರಿಂದ ಅಲ್ಲಿಗೆ ಬಹಳ ಜನ ಬರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ಲರೂ ಅಂಕಯ್ಯನ ಹತ್ತಿರದ ಬಜ್ಜಿಗಿಂತ ಅನಾಮಿಕಳದ bajji ಚೆನ್ನಾಗಿದೆ ಅಂತ, ರೇಟ್ ಕೂಡ ತುಂಬಾ ಕಡಿಮೆ ಅಂತ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಅದರಿಂದ ಅಂಕಯ್ಯನ ವ್ಯಾಪಾರ ಪೂರ್ತಿಯಾಗಿ ಏಟು ತಿನ್ನುತ್ತೆ. ಎಣ್ಣೆ ರೇಟು ಇಷ್ಟು ಹೆಚ್ಚಾಗಿ ಹೋಗ್ತಾ ಇದ್ರೆ ಅವರು ನಿಜಕ್ಕೂ ವ್ಯಾಪಾರ ಹೇಗೆ ಮಾಡ್ತಾ ಇದ್ದಾರೆ, ನಿಜವಾದ ವಿಷಯನು ತಿಳ್ಕೋಬೇಕು ಎಂದು ಅವರ ಹತ್ರ ಹೋಗುತ್ತಾನೆ. ಏನು ಅಂಕಯ್ಯ ಮಾವಯ್ಯ, ಇಲ್ಲಿಗ್ ಬಂದ್ರಿ? ನಿಮಗ್ ಕೂಡ bajji ಬೇಕಾ ಏನು? ಹೊರಗೆ ನಿತ್ಯ ಸರದ ಸಾಮಾನಿನ ರೇಟು ಹೆಚ್ಚಾಗಿ ಹೋಗಿದೆ, ಎಣ್ಣೆ ರೇಟು ಹೆಚ್ಚಾಗಿದೆ. ನೀವು ಮಾತ್ರ ಸಾಧಾರಣ ರೇಟಿನಲ್ಲಿ ಹೇಗೆ ಮಾರ್ತಾ ಇದ್ದೀರಾ? ಎಣ್ಣೆ ನಿಮಗೆ ನೀರಿನ ಹಾಗೆ ಸಿಗ್ತಾ ಇದೆಯಾ ಏನೋ? ನೀರಿನ ಹಾಗೆ ಅಲ್ಲ ಮಾವಯ್ಯ, ನಾವು ನೀರಿನಲ್ಲಿಯೇ bajji ಮಾಡ್ತಾ ಇದೀವಿ. ನಮ್ದು ನೀರಿನ ಬಜ್ಜಿಗಳು, ಬೇಕು ಅಂದ್ರೆ ತಿನ್ನಿ. ಏನು ವ್ಯಂಗ್ಯ ಮಾಡ್ತಾ ಇದೀಯಾ? ನಿಂಗೊಂದು ಕೆಲ್ಸ ಮಾಡ್ತೀನಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ನಗ್ತಾ ಇರ್ತಾರೆ. ದಿನ ಕಳೆಯುತ್ತದೆ. ಅವರ ವ್ಯಾಪಾರ ಬಹಳ ಚೆನ್ನಾಗಿ ನಡೀತಾ ಇರುತ್ತೆ. ಆದರೆ ಇದೆಲ್ಲ ನೋಡ್ತಾ ಇರುವ ಅಂಕಯ್ಯನಿಗೆ ಮಾತ್ರ ದುರಾಸೆ ಹೆಚ್ಚಾಗಿ ಹೋಗುತ್ತೆ. Anamika ಅವರ ವ್ಯಾಪಾರವನ್ನು ಹೇಗಾದ್ರೂ ಏಟು ತಿನ್ನಿಸ್ಬೇಕು ಎಂದು ಉಚಿತವಾಗಿ bajji ಮಾಡಿ ಕೊಡಲಿಕ್ಕೆ ಶುರು ಮಾಡುತ್ತಾನೆ. ಆದರೆ Anamika ಅವರಿಗೆ ಮಾತ್ರ ದೊಡ್ಡ ನಷ್ಟವೇನೂ ಇರ್ತಾ ಇರ್ಲಿಲ್ಲ. ಉಚಿತವಾದ bajji ಕೊಟ್ಟಿದ್ದರಿಂದ ಅಂಕಯ್ಯನಿಗೆ ಬಹಳ ತೀವ್ರವಾದ ನಷ್ಟವಾಗುತ್ತೆ. ಹಾಗೆ ಒಂದು ತಿಂಗಳಿಗೆ ಅವನ ಅಂಗಡಿಯೆಲ್ಲ ಲಾಸ್ ಆಗಿ ಲಬೋದಿಬೋ ಅಂತ ಬಾಯ್ ಬಿಡ್ಕೋತಾ ಇರ್ತಾನೆ. ಕಡೆಗೆ ಅತ್ಯಾಸೆಯಿಂದ Anamika ಅವರನ್ನು ನಾಶ ಮಾಡಬೇಕು ಎಂದು ಕಂಕಣ ಕಟ್ಟಿಕೊಂಡು ಜಿದ್ದಿಗೆ ಬಿದ್ದು ಎದೆ ನೋವಿನಿಂದ ಸತ್ತು ಹೋಗುತ್ತಾನೆ. Anamika ಶಾರದಾ ಅವನ ಪರಿಸ್ಥಿತಿ ನೋಡಿ ಬಹಳ ದುಃಖ ಪಡುತ್ತಾರೆ. ಕೆಡಿಸಬೇಡವೋ ಕೆಡ್ತೀಯಾ ಅಂತ ದೊಡ್ಡವರು ಸುಮ್ನೆ ಹೇಳಿಲ್ಲ. Anamika ಅವರನ್ನು ನಾಶ ಮಾಡಬೇಕು ಎಂದುಕೊಂಡು ಅವನು ಭಗವಂತನ ಕೈಯಲ್ಲಿ ನಾಶವಾದನು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರಾಮ್ ಮೋಹನ್ ಶಾರದಳ ಮನೆಗೆ ಬರ್ತಾನೆ. ಯಾರು ನೀವು? ಏನ್ ಬೇಕಿತ್ತು? ಶಾರದಾ ಅವ್ರೇ? ನಾನೇ, ಹೇಳಿ ಏನ್ ಬೇಕಿತ್ತು? ನಮಸ್ತೆ ಶಾರದಾ ಅವ್ರೇ, ನನ್ನ ಹೆಸರು ರಾಮ್ ಮೋಹನ್. ನಾನು ಪಕ್ಕದ ಊರಲ್ಲಿ ಬಾಳೆಹಣ್ಣಿನ ವ್ಯಾಪಾರ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡಿ ರಾಮ್ ಮೋಹನ್, ನನ್ನ ಸೊಸೆ Anamika ಕೂಡ ಬಾಳೆಹಣ್ಣಿನ ವ್ಯಾಪಾರನೇ ಮಾಡೋದು. ನಿಮ್ಮತ್ರ ಎಂತಹ ಬಾಳೆಹಣ್ಣನ್ನು ಕೊಂಡ್ಕೊಳ್ಳಲ್ಲ, ದಯವಿಟ್ಟು ಬಂದ ದಾರಿಲೇ ಹೋಗಿ.
ಅದಲ್ಲ ಶಾರದವ್ರೇ, ನಾನ್ ಹೇಳೋದು ಸ್ವಲ್ಪ ಕೇಳಿ. ನೀವೆಷ್ಟು ಹೇಳಿದ್ರು ನಾನ್ ಕೇಳಲ್ಲ ರಾಮಮೋಹನ್. 1 ರೂಪಾಯಿ ಕಡಿಮೆ ಕೊಟ್ರು ನಾನು ನಿಮ್ ಹತ್ರ ಬಾಳೆಹಣ್ಣನ್ನ ಕೊಂಡ್ಕೊಳ್ಳಲ್ಲ. ನಾವ್ ಯಾವತ್ತು ಆ ಗೋವಿಂದ್ ಹತ್ರನೇ ತಗೋತೀವಿ, ನೀವು ದಯಮಾಡಿ ಎಂದು ಶಾರದಾ ಅನ್ನುತ್ತಾ ಇದ್ದರೆ ರಾಮಮೋಹನ್ಗೆ ಸ್ವಲ್ಪ ಕೋಪ ಬರುತ್ತೆ. ಕೋಪದಿಂದ, ಅರೆ ಏನಮ್ಮ ನೀನು, ನಾನ್ ಹೇಳೋದನ್ನ ಕೇಳ್ದೆ ನೀನ್ ಹೇಳ್ಬೇಕಾಗಿದ್ದನ್ನ ಹೇಳ್ತಾ ಇದೀಯಾ? ನಾನ್ ಹೇಳೋದು ಒಂದ್ಸಲ ಕೇಳಿದ್ರೆ ಏನಾಗುತ್ತೆ ಎಂದು ಅನ್ನುತ್ತಾನೆ. ಶಾರದಾ ಸ್ವಲ್ಪ ಹೊತ್ತು ಮಾತನಾಡದೆ ಮೌನವಾಗಿರುತ್ತಾಳೆ. ನನ್ ಹತ್ರಕ್ಕೆ 10 ಡಜನ್ ಬಾಳೆಹಣ್ಣು ಬೇಕು ಅಂತ ಬೇರೆಯವರು ಬಂದಿದ್ದಾರೆ, ಅದು ನಿಮ್ ಹತ್ರ ಇದ್ರೆ ಕೊಡಿ, ನಾನು ಕೊಂಡ್ಕೋತೀನಿ, ತಿರುಗಿ ನನ್ನನ್ನ ಕೇಳಿದವ್ರಿಗೆ ಮಾರ್ಕೋತೀನಿ ಎಂದು ಹೇಳುತ್ತಲೇ ಶಾರದಳ ಮುಖ ಬೆಳಗಿ ಹೋಗುತ್ತೆ. ನಮ್ ಹತ್ರ ಇರುವ ಬಾಳೆಹಣ್ಣನ್ನ ಕೊಂಡ್ಕೋತೀರಾ? ಒಂದ್ ನಿಮಿಷ ಇರಿ, ನನ್ ಸೊಸೆಗೆ ಫೋನ್ ಮಾಡಿ ಕೇಳ್ತೀನಿ ಎಂದು ಶಾರದಾ ಸೊಸೆ ಅನಾಮಿಕಳಿಗೆ ಫೋನ್ ಮಾಡುತ್ತಾಳೆ. ಆಗ Anamika ತನ್ನ ಗಂಡ ರಮೇಶನ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಸ್ವಲ್ಪ ಕೋಪದಿಂದ, ಇಲ್ಲಿ ನೋಡಪ್ಪ, ನನ್ ಸೊಸೆ ಫೋನು ಸ್ವಲ್ಪ ಬ್ಯುಸಿಯಾಗಿದೆ, ನೀವ್ ಇಲ್ಲೇ ಇರಿ, ನಾನು ಹಾಗೆ ಓಡೋಗಿ ನನ್ ಸೊಸೆ ಹತ್ರ ಹೋಗಿ ನಿಮ್ಗೆ ಬೇಕಾದಷ್ಟು ಬಾಳೆಹಣ್ಣು ತಗೊಂಬರ್ತೀನಿ. ಶಾರದವರೇ, ತಾವು ಈ ವಯಸ್ಸಲ್ಲಿ ಆ ಕಡೆ ಈ ಕಡೆ ಓಡೋದೇನಕ್ಕೆ ಹೇಳಿ? ನಿಮ್ಮ ಸೊಸೆ Anamika ಎಲ್ಲಿದ್ದಾಳೋ ಹೇಳಿ, ನಾನು ಹೋಗಿ ಅವಳ ಜೊತೆ ಮಾತಾಡಿ ಬಾಳೆಹಣ್ಣನ್ನ ತಗೊಂಡು ಹೋಗ್ತೀನಿ. ದುಡ್ಡು ಇಲ್ಲಿ ನಿಮ್ಗೆ ಕೊಡು ಅಂದ್ರೆ ಇಲ್ಲೇ ಕೊಟ್ಟು ಬಿಡ್ತೀನಿ, ಇಲ್ಲ ನಿಮ್ಮ ಸೊಸೆಗೆ ಕೊಡು ಅಂತ ಹೇಳಿದ್ರೆ ಅವಳಿಗೆ ಕೊಡ್ತೀನಿ. ದುಡ್ಡಿನ ಸಮಸ್ಯೆ ಅಲ್ಲಪ್ಪ, ಮೊದಲು ಅನಾಮಿಕಳ ಹತ್ತಿರ 10 ಡಜನ್ ಬಾಳೆಹಣ್ಣು ಇದೆಯೋ ಇಲ್ಲೋ ತಿಳಿಬೇಕಲ್ಲ. ಇಲ್ಲೇ ಇರಿ, ಇಲ್ಲೇ ಜಗಲಿ ಮೇಲೆ ಕೂತಿರಿ, ಈಗ್ಲೇ ಬಂದ್ಬಿಡ್ತೀನಿ ಎಂದು ಶಾರದಾ ಕ್ಷಣ ಕೂಡ ತಡ ಮಾಡದೆ ಓಟ ಶುರು ಮಾಡುತ್ತಾಳೆ. ಬಾಳೆಹಣ್ಣಿನ ಗಾಡಿ ಹತ್ರ Anamika ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಅತ್ತೆ ಶಾರದಾ PT Usha level ಅಲ್ಲಿ ಓಡ್ತಾ ಓಡ್ತಾ ಒಂದು ಮರದ ಕೆಳಗೆ ತಳ್ಳುಗಾಡಿ ಇಟ್ಕೊಂಡು ಬಾಳೆಹಣ್ಣು ಮಾರ್ತಾ ಇರುವ ಬಡ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಆಯಾಸ ಪಡುತ್ತಿರುವ ಅತ್ತೆ ಶಾರದಾಳನ್ನು ನೋಡಿ Anamika ಫೋನ್ ಇಟ್ಟು ಗಾಬರಿ ಆಗ್ತಾಳೆ. ಅತ್ತೆ ಏನಾಯ್ತು, ಯಾಕಷ್ಟೆಲ್ಲ ಉಸಿರು ಕಟ್ಟಿ ಓಡ್ ಬಂದಿದ್ದೀರಾ? ನಮ್ ಮನೆಯಲ್ಲಿ ಹುಲಿ ಆಗ್ಲಿ ಸಿಂಹ ಆಗ್ಲಿ ಏನಾದ್ರು ಬಂತಾ, ಇಲ್ಲ ಅಂದ್ರೆ ಅನಕೊಂಡ ಬಂತಾ, ಏನ್ ನಡೀತತ್ತೆ ಎಂದು Anamika ಕೇಳುತ್ತಾ ಇರುವಾಗ ಶಾರದಾ ಸ್ವಲ್ಪ ಉಸಿರೆಳೆದುಕೊಳ್ಳುತ್ತಾಳೆ. ನಿಧಾನವಾಗಿ, 10 ಡಜನ್ ಬಾಳೆಹಣ್ಣು ಬೇಕು ಅಂತ ನಮ್ ಮನೆಗೆ ಒಬ್ಬ ವ್ಯಕ್ತಿ ಬಂದಿದ್ರು ಸೊಸೆ, ಇನ್ನು ನಮ್ ಹತ್ರ 10 ಡಜನ್ ಬಾಳೆಹಣ್ಣಿದ್ಯಾ? ಇದೆ ಅತ್ತೆ. ಅಂದ್ರೆ ತಡ ಮಾಡದೆ ಮನೆಗ್ ಬಾ ಸೊಸೆ, ಅವನು ಮನೆ ಹತ್ರನೇ ಇದ್ದಾನೆ. ಸರಿ ಅತ್ತೆ ಎಂದು ಅತ್ತ ಸೊಸೆಯರು ಬಾಳೆಹಣ್ಣಿನ ಗಾಡಿಯನ್ನು ತಳ್ಳುತ್ತಾ ಗಬಗಬ ಮನೆಗೆ ಬರುತ್ತಾರೆ. ಮನೆ ಹತ್ರ ರಾಮ್ ಮೋಹನ್ ಕೂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾನೆ. ಅತ್ತೆ ಸೊಸೆಯರು ಅವನ ಹತ್ರ ಮಾತಾಡಿ ದುಡ್ಡು ತಗೊಂಡು ಅವನಿಗೆ ಬೇಕಾದ 10 ಡಜನ್ ಬಾಳೆಹಣ್ಣನ್ನು ಕೊಡುತ್ತಾರೆ. ಇನ್ನು ರಾಮ್ ಮೋಹನ್ ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ದುಡ್ಡನ್ನು ನೋಡಿ, ದಿನವೂ ಹೀಗೆ 10 ಡಜನ್ ಬಾಳೆಹಣ್ಣು ಕೊಂಡ್ಕೊಳ್ಳೋರು ಇದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಸೊಸೆ ನಮ್ಮ ಜೀವನ ಬಹಳ ಬ್ರಹ್ಮಾಂಡವಾಗಿ ಸಾಗ್ತಾ ಇರುತ್ತೆ ಅತ್ತೆ. ಈ ದಿನ ನಮ್ಮ ಅದೃಷ್ಟ ಹೀಗಿದೆ ಸೊಸೆ, ನಾಳೆ ಹೇಗಿರುತ್ತೋ ಗೊತ್ತಿಲ್ವಲ್ಲ. ಅಷ್ಟೇ ಬಿಡಿ ಅತ್ತೆ, ನಾನು ಕಿಶೋರ್ಗೆ ಫೋನ್ ಮಾಡ್ತೀನಿ, ಬಾಳೆಹಣ್ಣು ತಗೊಂಡ್ಬರ್ತಾನೆ. ಇನ್ನು ಹೇಗೂ ಸಮಯವಿದೆ ಅಲ್ಲ, ಬಾಳೆಹಣ್ಣು ಮಾರ್ತೀನಿ. ಸರಿ ಕಣೆ ಸೊಸೆ ಎಂದು ಹೇಳುತ್ತಲೇ Anamika ಕಿಶೋರ್ಗೆ ಫೋನ್ ಮಾಡುತ್ತಾಳೆ. ಕಿಶೋರ್ ಮಾತನಾಡಿ ಬಾಳೆಹಣ್ಣಿನ ಟ್ರಕ್ ಜೊತೆ ಹೊರಡುತ್ತಾನೆ. Anamika ಮರದ ಕೆಳಗೆ ಖಾಲಿ ಗಾಡಿಯನ್ನು ಇಟ್ಕೊಂಡು ನೋಡ್ತಾ ಇರುವಾಗ ಕಿಶೋರ್ ಟ್ರಕ್ ತಗೊಂಡು ಬರ್ತಾನೆ. ಅನಾಮಿಕಳ ಜೊತೆ ಮಾತಾಡಿ ಬಾಳೆಹಣ್ಣು ಕೊಟ್ಟು ಹೊರಟೋಗ್ತಾನೆ. Anamika ಬಾಳೆಹಣ್ಣು ಮಾರ್ತಾ ಇರ್ತಾಳೆ. ಬಾಳೆಹಣ್ಣು ಹಿಡಿಸಿದವರು ತಿನ್ಬೇಕು ಅಂದುಕೊಂಡವರು ಅನಾಮಿಕಳ ಹತ್ರಕ್ಕೆ ಬಂದು ಹೋಗ್ತಾ ಇರ್ತಾರೆ. ಬಡ ಸೊಸೆ ಅನಾಮಿಕಳ ಅದೃಷ್ಟ ಚೆನ್ನಾಗಿದ್ದರಿಂದ ಕಿಶೋರ್ ಹತ್ರ ಯಾವ ದಿನ ತೆಗೆದುಕೊಂಡ ಬಾಳೆಹಣ್ಣು ಆ ದಿನವೇ ಮಾರಾಟವಾಗಿ ಹೋಗ್ತಾ ಇರುತ್ತೆ. ಅದರಿಂದ ಕಿಶೋರ್ಗೆ ಅತ್ಯಾಸೆ ಆಗುತ್ತೆ. ಹೆಚ್ಚು ದುಡ್ಡು ಕೊಟ್ರೆ ಬಾಳೆಹಣ್ಣು ಕೊಡ್ತೀನಿ ಅಂತ ತೊಂದರೆ ಕೊಡೋದಕ್ಕೆ ಶುರು ಮಾಡ್ತಾನೆ. Anamika ಎಷ್ಟು ಬೇಡಿಕೊಂಡ್ರು ಕಿಶೋರ್ ಬಾಳೆಹಣ್ಣು ಕೊಡ್ತಾ ಇರ್ಲಿಲ್ಲ. ಒಂದು ದಿನ ದಿಗಿಲಿನಿಂದ Anamika ಮನೆಗೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಒಂದು ಕಡೆ ಮಿಂಚುತ್ತಿರುವ ಒಂದು ಬಾಳೆ ಗಿಡ ಕಾಣಿಸುತ್ತದೆ. ಮನೆ ಹಿತ್ತಲಲ್ಲಿ ಒಂದ್ 10 ಬಾಳೆ ಗಿಡ ಹಾಕಿಟ್ಟಿದ್ದಿದ್ರು ಸರಿ ಹೋಗ್ತಾ ಇತ್ತು. ಬಾಳೆಹಣ್ಣಿಗಾಗಿ ಅವರನ್ನ ಇವ್ರನ್ನ ಬೇಡ್ಕೊಳ್ಳುವ ಅಗತ್ಯವಿರ್ಲಿಲ್ಲ. ಈಗಲಾದ್ರೂ ತಪ್ಪೋಗಿದ್ದೇನಿಲ್ಲ, ಈ ಬಾಳೆ ಗಿಡ ತಗೊಂಡೋಗಿ ಹಿತ್ತಲಲ್ಲಿ ನೆಡ್ತೀನಿ ಎಂದು Anamika ಆ ಮಿಂಚುತ್ತಿರುವ ಬಾಳೆ ಗಿಡದ ಹತ್ತಿರ ಬಂದು ಬಾಳೆ ಗಿಡವನ್ನು ತೆಗೆದುಕೊಂಡು ಗಾಡಿ ಮೇಲೆ ಇಟ್ಕೋತಾಳೆ. ಗಾಡಿಯನ್ನು ಮುಂದಕ್ಕೆ ತಳ್ಳುತ್ತಾ ಮನೆಗೆ ಬರ್ತಾಳೆ. ಹಿತ್ತಲಿನಲ್ಲಿ ಒಂದು ಕಡೆ ನೆಟ್ಟು ನೀರು ಹಾಕುತ್ತಾಳೆ. ಆಗಲೇ ಅತ್ತೆ ಶಾರದೆ ಬರ್ತಾಳೆ. ಬಾಳೆ ಗಿಡವನ್ನು ನೋಡಿ, ಈ ಕೆಲ್ಸ ನಾವು ಯಾವತ್ತೋ ಮಾಡ್ಬೇಕಾಗಿತ್ತು ಸೊಸೆ, ಈಗ ಮಾಡಿದ್ರೆ ಯಾವಾಗ ಬರುತ್ತೆ ಹಣ್ಣು? ಸರಿ, ಯಾವಾಗಾದ್ರೂ ಬಂದೇ ಬರುತ್ತಲ್ಲ ಬಾ. ಕಿಶೋರ್ ಇಷ್ಟು ಕಷ್ಟ ಕೊಡ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ ಅತ್ತೆ. ಅವನಿಗೆ ದುಡ್ಡಿನ ಮೇಲೆ ದುರಾಸೆ ಆಗಿದೆ ಸೊಸೆ. ಅವನು ಹೆಚ್ಚು ತೊಂದ್ರೆ ಕೊಟ್ರೆ ಹೆಚ್ಚು ದುಡ್ಡು ಬರುತ್ತೆ ಅಂತ ಅವನು ಅಂದ್ಕೊಂಡಿದ್ದಾನೆ. ನಾವು ನಮ್ಮ ಅದೃಷ್ಟ ಇಷ್ಟೇ ಅಂತ ಅಂದ್ಕೊಳ್ಳೋಣ, ಬಾಳೆಹಣ್ಣಲ್ಲದೆ ಬೇರೆ ಇನ್ನೇನಾದ್ರೂ ಮಾರ್ಕೊಳ್ಳೋಣ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಆಗ ಬಾಳೆ ಗಿಡದಲ್ಲಿರುವ ಎಲೆಯ ಮೇಲೆ ಒಂದು ಮುಖ ಪ್ರತ್ಯಕ್ಷವಾಗುತ್ತದೆ. ಗಾಬರಿಯಿಂದ ಮಾತನಾಡಿಕೊಳ್ತಾ ಇರುವ ಅತ್ತೆ ಸೊಸೆಯರ ಮಾತನ್ನು ಕೇಳಿಕೊಂಡು ಬಾಳೆ ಗಿಡದ ಮುಖ ಹೇಗನ್ನತ್ತೆ, ರೋಡ್ ಮೇಲೆ ಯಾರು ನನ್ನನ್ನ ಹೇಗೆ ತುಳಿತಾರೋ ಅಂತ ಎಷ್ಟೋ ಭಯಪಟ್ಟಿದ್ದೆ. ಈಗ ಸುರಕ್ಷಿತವಾಗಿ ಈ ಮನೆ ಹಿತ್ತಲಿಗೆ ಬಂದಿದ್ದೀನಿ. ಈ ಮಾತನ್ನ ನೋಡಿದ್ರೆ ಇವರು ಅತ್ತೆ ಸೊಸೆಯರು ಅಂತ ಅರ್ಥವಾಯ್ತು, ಆದರೆ ಹೆಸರು ತಿಳಿತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಹೀಗಂತಾಳೆ, Anamika, ಇನ್ನು ನಾವು ಈ ಬಾಳೆಹಣ್ಣಿನ ವ್ಯಾಪಾರನ ನಿಲ್ಸೋಣ. ಓಹೋ, ನನ್ನನ್ನ ರೋಡ್ ಮೇಲಿಂದ ತಗೊಂಡ್ಬಂದು ಮನೆಯಲ್ಲಿ ಭದ್ರವಾಗಿ ಇಟ್ಟ ಸೊಸೆ ಹೆಸರು Anamika ಅನ್ನೋ ಮಾತು. ಇನ್ನು ಮೇಲಿಂದ ಅನಾಮಿಕಳಿಗೆ ಯಾವ ಕಷ್ಟವೂ ಬಾರದ ಹಾಗೆ ನೋಡ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಶಾರದಳ ಹತ್ರ ಹೀಗಂತಾಳೆ, ಇಲ್ಲ ಅತ್ತೆ, ಆ ಕಿಶೋರ್ ಜೊತೆ ನಾಳೆ ಮತ್ತೊಂದ್ಸಲ ಮಾತನಾಡಿದ ಮೇಲೆ ನಾವು ಬೇರೆ ಹಣ್ಣನ್ನ ಮಾರೋದ್ರ ಬಗ್ಗೆ ಆಲೋಚಿಸೋಣ, ಏನಂತೀರಾ?
ನಿನ್ ಇಷ್ಟ ಸೊಸೆ, ಹಣ್ಣು ಮಾರೋದು ನೀನೇ ಅಲ್ವಾ? ನೀನೇ ಆಲೋಚಿಸಿ ಯಾವ ನಿರ್ಣಯ ತಗೊಂಡ್ರು ನಾನು ಆ ನಿರ್ಣಯನ ಒಪ್ಕೋತೀನಮ್ಮ ತಾಯಿ ಎಂದು ಇಬ್ಬರು ಮಾತನಾಡಿಕೊಂಡು ಅಲ್ಲಿಂದ ಮನೆಯೊಳಗೆ ಹೊರಟು ಹೋಗುತ್ತಾರೆ. ಮಾರನೇ ದಿನ Anamika ಹಿತ್ತಲಿಗೆ ಬರುತ್ತಾಳೆ. ಬಾಳೆ ಗಿಡ ದೊಡ್ಡದಾಗಿರುತ್ತೆ, ಅದರಲ್ಲಿ ಬಹಳ ಗೊನೆಗಳು ಇರುತ್ತೆ. ಅದನ್ನು ನೋಡಿ Anamika ಎಷ್ಟು ಆಶ್ಚರ್ಯ ಹೋಗ್ತಾಳೆ, ಆನಂದ ಪಡುತ್ತಾಳೆ. ಗಟ್ಟಿಯಾಗಿ ಅತ್ತೆ ಅತ್ತೆ ಎಂದು ಕರೆಯುತ್ತಾಳೆ Anamika. ಶಾರದಾ ತಕ್ಷಣ ಓಡೋಡಿಕೊಂಡು ಅಲ್ಲಿಗೆ ಬರ್ತಾಳೆ. ಬೆಳೆದ ಬಾಳೆ ಗಿಡವನ್ನು ಬಿಟ್ಟ ಹಣ್ಣನ್ನು ನೋಡ್ತಾಳೆ. ಶಾರದಳಿಗೆ ಬಾಯಿಂದ ಮಾತೇ ಬರ್ಲಿಲ್ಲ. ನೋಡಿದ್ರ ಅತ್ತೆ, ನಿನ್ನೆ ಬಾಳೆ ಗಿಡ ಇವಾಗ ಬಾಳೆ ಮರ, ಬಹಳ ಬಾಳೆಹಣ್ಣು ಬಿಟ್ಟ ಗಿಡ, ಇದನ್ನ ನಂಬಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಹೇಳುತ್ತಾ ಇರುವಾಗ ಅನಾಮಿಕಳ ಮುಂದೆ ಮುಖವಿರುವ ಬಾಳೆ ಎಲೆ ಪ್ರತ್ಯಕ್ಷವಾಗುತ್ತದೆ. Anamika ಅಯೋಮಯದಿಂದ ನೋಡ್ತಾ ಇರ್ತಾಳೆ. Anamika, ಇನ್ ಮೇಲಿಂದ ನಿನಗೆ ಯಾವ ಕಷ್ಟವೂ ಬಾರದ ಹಾಗೆ ನಾನೇ ನೋಡ್ಕೋತೀನಿ. ನಾನು ನಿನಗೆ ಬೇಕಾದಷ್ಟು ಬಾಳೆಹಣ್ಣು ಕೊಡ್ತೀನಿ, ನೀನು ಅದನ್ನ ಮಾರ್ಕೋ, ಯಾರನ್ನು ಬೇಡ್ಕೋಬೇಡ, ಯಾರಿಗೂ ಭಯಪಡ್ಬೇಡ. ನಿನಗೆ ಬೇಕಾದಷ್ಟು ಬಾಳೆಹಣ್ಣನ್ನು ನಾನು ಕೊಡ್ತೀನಿ. ಮತ್ತೆ ಇನ್ನೊಂದು ವಿಷಯ, ನಾನು ನಿನ್ನನ್ನು ಬಿಟ್ಟು ನಿಮ್ಮ ಅತ್ತೆಗೂ ಕಾಣಿಸೋದಿಲ್ಲ, ನನ್ನ ಮಾತು ಕೇಳಿಸೋದಿಲ್ಲ, ಸರಿನಾ? ಸರಿ ಬಾಳೆ ಎಲೆ ಎಂದು ಹೇಳುತ್ತಲೇ ಬಾಳೆ ಎಲೆ ಮಾಯವಾಗಿ ಹೋಗುತ್ತೆ. ಸೊಸೆ, ನಾನ್ ನೋಡ್ತಾ ಇರೋದು ನಿಜನೇ ಅಲ್ವೇನೆ? ಹೌದು ಅತ್ತೆ, ಇನ್ನು ನಮಗೆ ಆ ಬಾಳೆಹಣ್ಣಿನ ಕಿಶೋರ್ ಜೊತೆ ಕೆಲ್ಸವಿಲ್ಲ, ನಮಗೆ ದುಡ್ಡು ಕೊಡ್ಬೇಕಾದ್ದು ಅಗತ್ಯವಿಲ್ಲ, ನಮಗೆ ಎರಡರಷ್ಟು ಲಾಭ ಬರುತ್ತೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಂಡು ಆ ದಿನದಿಂದ ಹಿತ್ತಲಿನಲ್ಲಿರುವ ಮಾಯಾ ಗಿಡದಿಂದ ಬರುವ ಬಾಳೆಹಣ್ಣನ್ನು ಮಾರಿಕೊಂಡು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಹಾಗೆ ದಿನವೂ ತಿಂಗಳುಗಳು ಕಳೆಯುತ್ತದೆ. Anamika ಜೀವನ ಮೊದಲಿಗಿಂತ ಉತ್ತಮವಾಗುತ್ತದೆ. ಮನೆಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಬರುತ್ತದೆ. ಮಕ್ಕಳು ಹರೀಶ್ ಭವ್ಯರು ಚೆನ್ನಾಗಿ ಸ್ಕೂಲ್ಗೆ ಹೋಗಿ ಓದ್ಕೋತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ವಾತಾವರಣದಲ್ಲಿ ಎಲ್ಲಿಲ್ಲದ ಬದಲಾವಣೆಯಿಂದ ಮಳೆ ಬರೋದಕ್ಕೆ ಶುರುವಾಗುತ್ತೆ. ಅನಾಮಿಕಳ ಕುಟುಂಬವೆಲ್ಲ ಮನೆಯಲ್ಲೇ ಇರುತ್ತೆ. ಆ ದಿನ ಎಲ್ಲರೂ ಟಿವಿ ನೋಡ್ತಾ ಇರ್ತಾರೆ. ವಾತಾವರಣ ಶಾಖೆಯ ಎಚ್ಚರಿಕೆ, ತುಫಾನು ಯಾವ ಕ್ಷಣದಲ್ಲಾದರೂ ತೀರ ದಾಟಿ ನಮ್ಮನ್ನು ಮತ್ತಷ್ಟು ಭಯಪಡಿಸುವ ಅವಕಾಶವಿದೆ. ಮನೆಯೊಳಗಿಂದ ಯಾರು ಹೊರಗೆ ಬಾರದೆ ಜಾಗೃತಿಯಾಗಿ ಮನೆಯಲ್ಲೇ ಇರಿ ಅಂತ ಕೋರ್ಕೋತಾ ಇದ್ದೀವಿ ಎಂದು ಹೇಳುತ್ತಾ ಇರುವಾಗಲೇ ಅಕಸ್ಮಾತ್ತಾಗಿ ಕರೆಂಟ್ ಹೋಗುತ್ತೆ. Anamika ತಕ್ಷಣ ದೀಪ ಬೆಳಗುತ್ತಾಳೆ. ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಭಯ ಭಯದಿಂದಲೇ ಮಲ್ಕೋತಾರೆ. ಒಂದು ಅರ್ಧ ರಾತ್ರಿಯ ವೇಳೆ ಮಳೆ ಬರುತ್ತದೆ. ಆದರೆ ಗಟ್ಟಿಯಾಗಿ ಗಾಳಿ ತುಫಾನು ಏಳುತ್ತೆ. ಆ ಗಾಳಿಗೆ ಶಾರದಳ ಮನೆಯ ಮೇಲ್ಛಾವಣಿ ಎಲ್ಲ ಹಾರಿ ಹೋಗುತ್ತೆ. ಆದ್ರಿಂದ ಶಾರದಳ ಕುಟುಂಬ ಒದ್ದಾಡಿ ಹೋಗ್ತಾ ಇರುತ್ತೆ. Anamika, ಎಲ್ರೂ ನನ್ನ ಹತ್ರಕ್ಕೆ ಬನ್ನಿ, ನಿಮ್ಗೇನೂ ಆಗದ ಹಾಗೆ ನಾನ್ ನೋಡ್ಕೋತೀನಿ ಎಂದು ಬಾಳೆ ಎಲೆ ಹೇಳುತ್ತೆ. ಆ ಮಾತು ಅನಾಮಿಕಳ ಕಿವಿಗೆ ಕೇಳಿಸುತ್ತೆ. ಅನಾಮಿಕಳಿಗೆ ಮಾಯಾ ಬಾಳೆ ಗಿಡ ತಕ್ಷಣ ನೆನಪಿಗೆ ಬರುತ್ತೆ. ಅತ್ತೆ, ಮಾವಯ್ಯ, ಎಲ್ಲರೂ ಹಿತ್ತಲಿನಲ್ಲಿರುವ ಬಾಳೆ ಗಿಡದ ಹತ್ರ ಹೋಗೋಣ ಬನ್ನಿ ಎಂದು ಅವರು ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಅವರನ್ನು ಕರೆದುಕೊಂಡು ಬಾಳೆ ಗಿಡದ ಹತ್ರಕ್ಕೆ ಬರ್ತಾಳೆ Anamika. ಬಾಳೆ ಗಿಡದ ಹತ್ರ ಎಂತಹ ಗಾಳಿನೂ ಇಲ್ಲ, ಪ್ರಶಾಂತವಾಗಿರುತ್ತೆ. ಎಲ್ಲರೂ ಉಸಿರೆಳೆದುಕೊಳ್ಳುತ್ತಾರೆ. ಹಾಗೆ ಬೆಳಗಾಗುತ್ತದೆ. ಗಾಳಿ ತುಫಾನು ನಿಲ್ಲುತ್ತೆ. ಶಾರದಳ ಕುಟುಂಬ ಚಾವಣಿ ಇಲ್ಲದ ತಮ್ಮ ಮನೆಯನ್ನು ನೋಡಿ ದುಃಖ ಪಡುತ್ತಾ ಇರುವಾಗ ಬಾಳೆ ಎಲೆ ಅನಾಮಿಕಳ ಹತ್ರ ಬರುತ್ತೆ. ಭಯಪಡಬೇಡ Anamika, ನಾನು ನಿನಗೆ ಮಾಯಾ ಬಾಳೆ ಎಲೆ ಕೊಡ್ತೀನಿ.
ಆ ಬಾಳೆ ಎಲೆಯಿಂದ ಮನೆಯನ್ನು ಕಟ್ಕೊಳ್ಳಿ. ಎಂತಹ ತುಫಾನು ಬಂದ್ರು, ಎಷ್ಟು ಭಯಂಕರವಾದ ಮಳೆ ಬಂದರೂ ಆ ಮನೆಗೇನೂ ಆಗುವುದಿಲ್ಲ. ಆ ಮನೆಯಲ್ಲಿರುತ್ತಿರುವ ನಿಮಗೆ ಏನೂ ಆಗುವುದಿಲ್ಲ. ನಾನು ಭರವಸೆ ಕೊಡ್ತಾ ಇದ್ದೀನಲ್ಲ, ನನ್ನ ಎಲೆಯಿಂದ ಮನೆ ಕಟ್ಕೊಂಡ್ರೆ ನೀವೆಲ್ಲ ಕ್ಷೇಮವಾಗಿರ್ತೀರಾ. ಹಾಗೆ ಬಾಳೆ ಎಲೆ, ನೀನು ನಮ್ಮನ್ನ ಕಷ್ಟದಲ್ಲಿ ನೆರವಿಗೆ ನಿಂತಿದ್ಯಾ, ಎಷ್ಟೋ ಸಹಾಯ ಮಾಡಿದ್ಯಾ, ಬಹಳ ಧನ್ಯವಾದಗಳಮ್ಮ ನಿನಗೆ ಎಂದು Anamika ತನ್ನವರ ಜೊತೆ ಮಾತನಾಡಿ ಬಾಳೆ ಎಲೆಯಿಂದ ಮನೆ ಕಟ್ಟಿಕೊಳ್ಳುತ್ತಾಳೆ. ಆ ಮನೆಯಲ್ಲಿ ಆನಂದವಾಗಿರುತ್ತಾಳೆ. ಬಾಳೆಹಣ್ಣನ್ನ ಮಾರಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.